ತಾವು ಎಲ್ಲರೂ ಇಲ್ಲಿ ಬಂದಿದ್ದೀರಿ, ತಮ್ಮ ಸಜೆಷನ್ಸ್, ತಮ್ಮ ಗ್ರೀವಾನ್ಸಸ್ ನಮಗೆ ಹೇಳಿದ್ದೀರಿ, ಅದಕ್ಕಾಗಿ ಎಲ್ಲರಿಗೆ ಧನ್ಯವಾದಗಳು. ಎಲ್ಲ ಸಜೆಷನ್ಸ್ ನಾವು ನೋಟ್ ಮಾಡಿದ್ದೀವಿ. ಫಸ್ಟ್ ಆಫ್ ಆಲ್, ಈ ವೆನ್ಯೂ ನಾವು ಚೇಂಜ್ ಮಾಡ್ತೀವಿ. ತಮ್ಮ ಸಜೆಷನ್ ನಾವು ತಗೊಂಡಿದ್ದೀವಿ. ನೆಕ್ಸ್ಟ್ ಟೈಮಿಂದ ನಾವು ಅಂಬೇಡ್ಕರ್ ಭವನದಲ್ಲಿ ಮಾಡ್ತೀವಿ ಈ ಮೀಟಿಂಗ್, ಯಾಕಂದ್ರೆ ಇಲ್ಲಿ ಎಲ್ಲರಿಗೂ ತೊಂದರೆ ಆಗ್ತದೆ. ಸೆಕೆಂಡ್ಲಿ, ಈ ಸಲ ಸ್ವಲ್ಪ ಕಮ್ಯುನಿಕೇಶನ್ ಗ್ಯಾಪ್ ಆಯಿತು, ಎಲ್ಲರಿಗೆ ಮೀಟಿಂಗ್ ನೋಟಿಸ್ ಸಿಕ್ಕಿಲ್ಲ. ಸೊ ನೆಕ್ಸ್ಟ್ ಟೈಮಿಂದ ನಾವು ಈಗ ಯಾವ ಗ್ರೂಪ್ ಫಾರ್ಮ್ ಆಗಿದೆ ಅದನ್ನು ನಾವು ನೋಡ್ತೀವಿ, ಅಲ್ಲಿ ನಾವು ಮೆಸೇಜ್ ಹಾಕ್ತೀವಿ. ಮತ್ತೆ ಪರ್ಸನಲ್ ವಾಟ್ಸಪ್ ಅಲ್ಲಿನೂ ಸಹ ಕೆಲವು ಲೀಡರ್ಸ್ಗೆ ನಾವು ಮೀಟಿಂಗ್ ನೋಟಿಸ್ ಹಾಕ್ತೀವಿ. ಥರ್ಡ್ಲಿ, ತಾವು ಎಲ್ಲರೂ PP ಬರಬೇಕು, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇಂದ ಬರಬೇಕು, ತಹಶೀಲ್ದಾರ್ ಬರಬೇಕು ಅಂತ ಹೇಳಿದಿರಿ. ನಾವು ಆಲ್ರೆಡಿ PPಗೆ ಮತ್ತೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಇಂದ ಯಾರಿದ್ದಾರೆ ಅವರಿಗೆ ನೋಟಿಸ್ ಕೊಟ್ಟಿದ್ದೀವಿ. ಅವ್ರು ಬೇರೆ ಮೀಟಿಂಗ್ ಇತ್ತು, ಅದಕ್ಕೆ ಅವ್ರು ಬರಕ್ ಆಗ್ಲಿಲ್ಲ. ಬಟ್ ಸ್ಟಿಲ್ ನಾನು ಪರ್ಸನಲ್ ಆಗಿ ಅವ್ರ ಜೊತೆ ಮಾತಾಡ್ತೀನಿ ಬರಲೇಬೇಕು ಅಂತ. ಮತ್ತೆ ತಹಶೀಲ್ದಾರ್ಗೆ ಕೂಡ ನೆಕ್ಸ್ಟ್ ಮೀಟಿಂಗ್ ಇಂದ ನಾವು ಹೇಳ್ತೀವಿ ಬರ್ಲಿಕ್ಕೆ. ಫೋರ್ತ್ಲಿ, ತಾವು ಒಂದು ಸಜೆಷನ್ ನಮಗೆ ಬಂದಿತ್ತು ರಿಗಾರ್ಡಿಂಗ್ ಅದು SC ST ಮಕ್ಕಳು ಬಗ್ಗೆ. ಸೊ ಅದು ನಾವು ಮೇ ಬಿ ನೆಕ್ಸ್ಟ್ ಮಂತ್ ಒಂದು ಡೇಟ್ ಫಿಕ್ಸ್ ಮಾಡಿಕೊಂಡು after final exam, board exam ಆದ ನಂತರ ನಾವು ಒಂದು ಕರಿಯರ್ ಕೌನ್ಸಿಲಿಂಗ್ ಸೆಷನ್ ಮಾಡ್ತೀವಿ. ಸಿ, ನಾನು IPS ಆಗಿದ್ದೀನಿ, ಬಟ್ ಇದರಲ್ಲಿ ಎಷ್ಟು ಜನ ಮಕ್ಕಳು ಇದ್ದಾರೆ, ಅವರಿಗೆ ಕೂಡ IPS ಆಗಬೇಕು. ಸೊ ಇಲ್ಲಿ IPS probationer ಇದ್ದಾರೆ, IA forest service probationer ಇದ್ದಾರೆ, ಅವರು ರೀಸೆಂಟ್ ಆಗಿ ಎಕ್ಸಾಮ್ ಪಾಸ್ ಮಾಡಿದ್ದಾರೆ. ನಾನು ಈಗ ನನಗೆ ಆಲ್ಮೋಸ್ಟ್ 10 ವರ್ಷ ಆಯಿತು ಎಕ್ಸಾಮ್ ಪಾಸ್ ಮಾಡಿಕೊಂಡು, ಬಟ್ ಸ್ಟಿಲ್ ನಾನು ಬರ್ತೀನಿ. ಎಲ್ಲರಿಗೂ ನಾವು ಲೀಗಲ್ ಅವೇರ್ನೆಸ್ ಮತ್ತೆ ಕರಿಯರ್ ಕೌನ್ಸಿಲಿಂಗ್ ಬಗ್ಗೆ ನಾವು ಹೇಳ್ತೀವಿ. ನೆಕ್ಸ್ಟ್, ಸಿ, ಯಾರು ರೂಡ್ ಆಗಿ ಬಿಹೇವಿಯರ್ ಮಾಡ್ತಾರೆ ಜನರ ಜೊತೆಗೆ, ಅವರಿಗೆ ನಾವು ಟಾಲರೇಟ್ ಮಾಡಲ್ಲ. ತಮ್ಮದು ಏನು ಗ್ರಿವಾನ್ಸ್ ಇದೆ ತಾವು ಲಿಖಿತವಾಗಿ ನಮಗೆ ಕೊಡಿ, ನಾವು ಅದರ ಮೇಲೆ ಎನ್ಕ್ವೈರಿ ಮಾಡ್ತೀವಿ ಆ್ಯಂಡ್ ನಾವು ಆ್ಯಕ್ಷನ್ ತಗೊಳ್ತೀವಿ. ಮತ್ತೆ FIR cognizable case ಇದ್ದರೆ ಅವರಿಗೆ FIR register ಮಾಡಲೇಬೇಕು. ಈ ಇನ್ಸ್ಟ್ರಕ್ಷನ್ಸ್ ನಾವು ಎಲ್ಲ PSIಸ್ಗೆ ಆ್ಯಂಡ್ ಇನ್ಸ್ಪೆಕ್ಟರ್ಸ್ಗೆ ಕೊಟ್ಟಿದ್ದೀವಿ. ಅವರು ಲೇಟ್ ಮಾಡಿದರೆ we will take departmental action on them. ಆ ಥರ ಲೇಟ್ ಇದ್ದರೆ ತಾವು ಎಲ್ಲರೂ ಪ್ಲೀಸ್ ನಮ್ಮ ಗಮನಕ್ಕೆ ಅದು ಹೇಳಿ ನಮಗೆ, ನಾವು ಆ್ಯಕ್ಷನ್ ತಗೊಳ್ತೀವಿ ಅದರ ಮೇಲೆ. ಸಿಮಿಲರ್ಲಿ, ಎಲ್ಲ ಪೊಲೀಸ್ ಸ್ಟೇಷನ್ಸ್ಗೆ ಪ್ರತಿ ತಿಂಗಳು SC ST meeting ಮಾಡಲೇಬೇಕು. ನಾವು ಅದರ ಮೇಲೆ ರಿವ್ಯೂ ಮಾಡ್ತೀವಿ. ಅರ್ಕಲ್ಗೂಡು ಅಲ್ಲಿ ಆಗಿಲ್ಲ, ಪ್ಲೀಸ್ ಅದು ಎನ್ಶೂರ್ ಮಾಡಿ, ನಿಮಗೆ ಮೀಟಿಂಗ್ ಮಾಡಬೇಕು. ಅದೇ ಥರ ಶ್ರವಣ ಬೆಳಗೊಳ ಮಾಡಲಿಲ್ಲ, DSP Channarayapatna, ಅದನ್ನು ನೀವು ಎನ್ಶೂರ್ ಮಾಡಿ. ಅದೇ ಥರ ಎಷ್ಟು ಅರ್ಜಿ ನಮಗೆ, ಕೊಣನೂರು ಕೂಡ ಮಾಡಿಲ್ಲ. ಪ್ರತಿ ತಿಂಗಳು ನಿಮಗೆ ಮಾಡಬೇಕು, ಮಾಡಿಕೊಂಡು ಮಿನಿಟ್ಸ್ ನಮಗೆ ಕಳಿಸ್ಬೇಕು. ಎಷ್ಟು ಅರ್ಜಿ ಸಿಕ್ಕಿದೆ, ಏನು ಮಾಡಿದಿರಿ ಅದರ ಮೇಲೆ, ಅದು ಪ್ಲೀಸ್ ನೀವು ಎಲ್ಲರೂ ಎನ್ಶೂರ್ ಮಾಡಿ. ಅದೇ ಥರ ಇದರ ಮೇಲೆ ಎಷ್ಟು ನಮಗೆ ಅರ್ಜಿ ಸಿಕ್ಕಿದೆ ಎಲ್ಲ ನಾವು ಸರಿಯಾಗಿ ಪರಿಶೀಲನೆ ಮಾಡ್ತೀವಿ, ಮತ್ತೆ ಕಾನೂನು ಕ್ರಮ ಇದರ ಮೇಲೆ ನಾವು ತಗೊಳ್ತೀವಿ. Thank you.
Thank you.